ಅದ್ಭುತವಾದ ಅಂಕಿತ, ಗುರು ಮತ್ತು ಜಂಗಮರ ಮೇಲಿನ ಪ್ರೀತಿಯಿಂದ ಇಟ್ಕೊಂಡಂತ, ಭಕ್ತಿಯಿಂದ ಇಟ್ಕೊಂಡಂತ ಎರಡನೇದು. ಮೂರನೇದು ಪತಿ ಗೌರವ ಸೂಚಕ ವಚನಾಂಕಿತಗಳು. ಮೂರನೇ ಗುಂಪು ಯಾವುದು? ಪತಿ ಗೌರವ ಸೂಚಕ ವಚನ. ನೋಡಿ, ನಮ್ಮ ತಾಯಂದರು ಶರಣೆಯರು ಎಂಥ ಪ್ರೀತಿವಂತರು ಅವರು ಅಂದ್ರೆ, ಸಮಾನತೆ ಇದೆ ಅಂತ ತಿಳ್ಕೊಂಡು ಗಂಡಂಗೆ ಕೊಳಪಟ್ಟೆ ಇಟ್ಕೊಂಡು ಹೊಡಲಿಲ್ಲ. ಸಮಾನತೆ ಬೇಕು ಅಂತ ಹೇಳಿ ಗಂಡನ್ ಕೊಳಪಟ್ಟೆ ಇಟ್ಕೊಂಡು ಹೊಡೆಯೋರಲ್ಲ ನಮ್ಮ ಶರಣೆಯರು. ಆ ಪತಿ ಅವಕಾಶ ಕೊಟ್ಟಲ್ಲ, ಆ ವಚನಾಂಕಿತದಲ್ಲಿ ಅವ್ರ ಹೆಸರು ಉಳಿಸಿದ್ರು ನೋಡ್ರಿ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ಆದ್ರೆ ಮಾರಯ್ಯನ ಬ್ಲೈಂಡ್ ಬ್ಲೈಂಡ್ ಆಗಿ ಅವರೇನು ಅನುಸರಣೆ ಮಾಡಲ್ಲ ಅಕ್ಕಮ್ಮ. ಅವನ್ ತಪ್ಪಂದ್ರು ಹೇಳ್ತಾನ, ಹೋಗ್ ಸುರಿದ್ ಬಾ, ಅಕ್ಕಿ ಸುರಿದ್ ಬಾ, ಕಳಿಸಿದ್ರು. ಆದ್ರೆ ಆ ಪ್ರೀತಿ ಗೌರವ ಮಾತ್ರ ಕಡಿಮೆ ಆಗಲಿಲ್ಲ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ಆಮೇಲೆ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ, ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಆಮೇಲೆ ಇನ್ನೊಂದಿದೆ ಎನ್ನಯ್ಯ ಪ್ರಿಯ. ನೋಡಿ, ಗಂಡನನ್ನೇ ಅಯ್ಯ ಅಂತ ಕರೆದ್ರು ಮೋಳಿಗೆ ಮಹಾದೇವಿ ಅಮ್ಮನವರು. ಎನ್ನಯ್ಯ ಪ್ರಿಯ ಇಮ್ಮಡಿ ಮಲ್ಲಿಕ, ಇಮ್ಮಡಿ ನಿಕ್ಕಳಂಕ ಮಲ್ಲಿಕಾರ್ಜುನ. ಎಂಥ ಅದ್ಭುತವಾದ ವಚನ. ಇನ್ನು ಕಾಳವ್ವೆ ಎಂತ ಜಾಣತನ ಗೊತ್ತಾ? ಬರ್ದೀನಿ ಅದರಲ್ಲಿ. ವಿದ್ವಾಂಸರಿಗಿಂತ ದೊಡ್ಡ ವಿದ್ವಾಂಸ ಕಾಳವ್ವೆ, ಉರಿಲಿಂಗ ಪೆದ್ದಿಗಳ. ಅವರು ಉರಿಲಿಂಗ ಪೆದ್ದಿ ಮಾತಾಡ್ಬೇಡ್ರಿ ನೀವು, ಫೋನ್ ಆಚೆ ಹೋಗ್ರಿ, ಅವೆಲ್ಲ ಕಾಮನ್ ಸೆನ್ಸ್ ಕಲ್ತ್ಕೋಬೇಕು. ಏನು ಅವರು ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಅಂತ ಇಟ್ಕೊಂಡ್ಬಿಟ್ಟಿದ್ರು. ಪ್ರಿಯ ಅನ್ನೋ ಶಬ್ದ ಹೊರಟೋಗ್ಬಿಟ್ಟಿತ್ತು, ಅವ್ರು ತಗೊಂಡ್ಬಿಟ್ಟಿದ್ರು. ಅವರು ಯಾರು? ಉರಿಲಿಂಗ ಪೆದ್ದಿಗಳು ತಗೊಂಡ್ಬಿಟ್ಟಿದ್ರು. ಅವ್ರ ಗುರುಗಳ ಮೇಲೆ ಭಕ್ತಿಯಿಂದ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಅಂತ ಇಟ್ಕೊಂಡ್ಬಿಟ್ಟಿದ್ರು. ಇವ್ರು ಇನ್ನು ಏನ್ ಮಾಡೋದು? ಉರಿಲಿಂಗ ಪೆದ್ದಿ ಹೆಸರು ಬಂದ್ಬಿಟ್ಟಿದೆ, ಪ್ರಿಯನೂ ಆಗೋಗ್ಬಿಟ್ಟಿದೆ. ಎಷ್ಟು ಅದ್ಭುತವಾಗಿ ಯೋಚನೆ ಮಾಡಿರ್ಬೇಕು, ಅದು ಯಾರು ಕಲ್ಪಿಸಿರ್ಬೇಕು? ಉರಿಲಿಂಗ ಪೆದ್ದಿಗಳ ಅರಸ, ಉರಿಲಿಂಗ ಪೆದ್ದಿಗಳ ಅರಸ. ಅರಸ ಅಂದ್ರೆ ಒಡೆಯ, ಪರಮಾತ್ಮನನ್ನ ಒಡೆಯ ಅರಸ ಮಾಡಾಕ್ಬಿಟ್ರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಂತ ಅದ್ಭುತ. ಸು ಈ ಸೂಕ್ಷ್ಮತೆ ಮಾತಾಜಿಗೂ ಅರ್ಥ ಆಗ್ಲಿಲ್ಲ, ಯಾರಿಗೂ ಅರ್ಥ ಆಗ್ಲಿಲ್ಲ. ಉರಿಲಿಂಗ ಪೆದ್ದಿಗಳ ಅರಸ ಯಾಕೆಂದ್ರೆ ನೋಡ್ರಿ, ಕೆಡಿಸೋದು ಬಹಳ ಸುಲಭ. ಒಂದ್ ಮಡಕೆ ಹೊಡೆದಾಕದು ಎಷ್ಟೊತ್ತು? ಕುಂಬಾರಂಗೆ, ದೊಣ್ಣೆಗೆ ಹಂಗ್ ಮಾಡ್ಬಿಟ್ರು ಮಾತಾಜಿ. ಎಷ್ಟು ಕಷ್ಟಪಟ್ಟು ವಚನಾಂಕಿತಗಳನ್ನ ಇಟ್ಕೊಂಡು ಶರಣರು ಅದನ್ನ ಹೊಡೆದಾಕ ತಿದ್ದಕ್ಕೆ ಎಷ್ಟೊತ್ರಿ, ಪುಸ್ತಕ ಮಾಡಿಸಕ್ಕೆ ಎಷ್ಟೊತ್ತು, ಯಾರು ದುಡ್ಡು ಕೊಡ್ತಾರೆ ಪುಸ್ತಕ ಮಾಡಿಸ್ಬಿಡ್ತೀವಿ. ಆದ್ರೆ ಬಂಧುಗಳೇ, ವಚನಾಂಕಿತಗಳನ್ನು ಇರೋ ಹಾಗೆ ಅರ್ಥ ಮಾಡ್ಕೊಳ್ಳೋಣ. ಎಂಟು ವಿಭಾಗಗಳು, ನಾಲ್ಕು ವಿಭಾಗ ಆಯ್ತಲ್ಲ ಈಗ, ಅಲ್ಲ ಮೂರು ವಿಭಾಗ ಆಯ್ತು. ನಾಲ್ಕನೇದು ವೃತ್ತಿ ಸೂಚಕ ವಚನಾಂಕಿತಗಳು. ವೃತ್ತಿ ಸೂಚಕ ಏನು? ಕೈಯುಳಿ ಕತ್ತಿ ಅಡಿಗುಂಟ ಕಡಿಯಾಗ ಬೇಡ ಅರಿ ನಿಜಾತ್ಮ ರಾಮ ರಾಮನ. ಬಸವಣ್ಣವರಿಗಿಂತಲೂ ಅಲ್ಲಮ ಪ್ರಭುಗಳಿಗಿಂತಲೂ ಅತ್ಯಂತ ಶ್ರೇಷ್ಠವಾದ, ಅಕ್ಕಮಹಾದೇವರಿಗಿಂತಲೂ ಅತ್ಯಂತ ಶ್ರೇಷ್ಠವಾದ ವಚನ ಅಂತ ಇದೆ. ಯಾವ ವಚನ ಅಂತ ಗೊತ್ತೇ? ಕೈಯುಳಿ ಕತ್ತಿ ಅಡಿಗುಂಟ ಕಡಿಯಾಗಬೇಡ ಅರಿ ನಿಜಾತ್ಮ ರಾಮ ರಾಮ. ಮಾದಾರ ಚೆನ್ನಯ್ಯನವರು. ಇಲ್ಲೇ ಗೊತ್ತಾಗತ್ತೆ, ಮಾದಾರ ಚೆನ್ನಯ್ಯನವ್ರ ಕಾಯಕ ಹುಲ್ಕುಯ್ಯದಲ್ಲ, ಹರಿಹರ ಹುಲ್ಕುಯ್ಯದ್ ಮಾಡ್ಬಿಟ್ಟಿದ್ದಾನೆ. ಕರಿಕಾಲ ಚೋಳನ ಹತ್ರ ಹುಲ್ಕುಯ್ತಿದ್ದ ಅಂತ ಬರ್ದ್ಬಿಟ್ಟಿದ್ದಾನೆ, ಕಲ್ಪಿತ ಅದು. ಆದ್ರೆ ಅವ್ರ ವಚನಗಳನ್ನೇ ಹುಡುಕ್ದಾಗ ನಮಗೆ ಗೊತ್ತಾಗತ್ತೆ, ಅವ್ರ ಕಾಯಕ ಚರ್ಮ ತೆಗೆಯೋದು, ಪಾದರಕ್ಷೆ ಚರ್ಮಕ್ಕೆ ತಯಾರು ಮಾಡೋದು, ಚರ್ಮದ ಪಾದರಕ್ಷೆಗಳನ್ನು ತಯಾರು ಮಾಡೋದು. ಅಗಡೆಮ್ಮೆ ಚರ್ಮವನ್ನು ತೆಗೆದು ಅಂತ ಬರ ಬರುತ್ತೆ. ಅದನ್ನು ಬರ್ದಿದ್ದೀನಿ. ಒಂದು ಅಧ್ಯಾಯ ಪೂರ ಮಾದಾರ ಚೆನ್ನಯ್ಯನವರಿಗೆ ಮೀಸಲಾಗಿಟ್ಟಿದ್ದೀನಿ. ಹತ್ತು ಪೇಜ್ ಬರ್ದಿದ್ದೀನಿ ನಾನು, ಗೊತ್ತಾಯ್ತಲ್ವಾ? ಅದಕ್ಕೆ ಅಂಕಿತ ಏನ್ ಕೊಟ್ಟಿದ್ದೀನಿ, ಅದಕ್ಕೆ ಶೀರ್ಷಿಕೆ ಏನ್ ಕೊಟ್ಟಿದ್ದೀನಿ ಗೊತ್ತಾ? ನೀವು ಹುಡ್ಕಕ್ಕಾಗಲ್ಲ, ಮೇಲ್ ನೋಡಿ ಮಾದಾರ ಚೆನ್ನಯ್ಯನ ಹುಡ್ಕಕ್.
ಬಸವಾನಂದ ಮಹಾಸ್ವಾಮಿಗಳವರು ಈ ಕನ್ನಡ ನಾಡಿಗೆ ಒಂದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಕೊಡುಗೆ ಕೊಟ್ಟಿದ್ದಾರೆ. ಹನ್ನೆರಡನೇ ಶತಮಾನದ ವಚನಕಾರರ ಬಗ್ಗೆ ಇದ್ದಂತಹ ಹಲವಾರು ಸಂಶಯಾಸ್ಪದ ವಿಷಯಗಳಿಗೆ, ಗೊಂದಲಗಳಿಗೆ ಅವರು ತೆರೆ ಎಳೆದಿದ್ದಾರೆ. ಜೊತೆಗೆ ವಚನಗಳ ಅಂಕಿತಗಳ ಬಗ್ಗೆ ಭಾಳ ಸುದೀರ್ಘವಾಗಿ ಅಧ್ಯಯನ ಮಾಡಿ ಕರ್ನಾಟಕ ರಾಜ್ಯದ ಜನರಿಗೆ ವಚನಾಂಕಿತದ ಮೂಲ ಉದ್ದೇಶ ಏನು, ಮತ್ತು ಹಿಂದೆ ಶರಣರು ಯಾವ ಉದ್ದೇಶಕ್ಕೆ ಅಂಕಿತಗಳನ್ನ ಬಳಸಿದ್ರು, ಇವತ್ತು ಇವತ್ತಿನ ಪ್ರಸ್ತುತ ದಿನಮಾನದಲ್ಲಿ ಹೇಗೆ ಅವೆಲ್ಲ ಬೇರೆ ಬೇರೆ ರೂಪವನ್ನು ಪಡ್ಕೊಳ್ತಾ ಇದೆ. ಹಾಗಾಗಿ ಬೇರೆ ಬೇರೆ ರೂಪಗಳನ್ನ ಪಡ್ಕೊಳ್ಳೋದಕ್ಕಿಂತ ಮೊದಲು ಯಾವ ಉದ್ದೇಶಕ್ಕೋಸ್ಕರವಾಗಿ ಅವರು ಆ ವಚನಾಂಕಿತವನ್ನು ಬಳಸಿದ್ರು ಅಂತಕ್ಕಂಥ ಸದುದ್ದೇಶವನ್ನು ಭಾಳ ಸರಳವಾಗಿ ಅಧ್ಯಯನ ಮಾಡಿ ಎಲ್ಲ ಕನ್ನಡ ನಾಡಿನ ಶರಣರಿಗೆ ಮುಟ್ಟಿಸಿದ್ದಾರೆ. ಉರ್ಲಿಂಗಪೆದ್ದಿ ಮಠದಲ್ಲಿ ಈ ಪುಸ್ತಕವನ್ನು ಬಿಡುಗಡೆ ಮಾಡಿಸಿದ್ದಾರೆ. ಪೂಜ್ಯರು ಭಾಳಷ್ಟು ಅಧ್ಯಯನಶೀಲರಾಗಿರೋದ್ರಿಂದ, ಭಾಳ ಸಾತ್ವಿಕರಾಗಿರೋದ್ರಿಂದ, ಈ ನಾಡಿಗೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿರೋದ್ರಿಂದ ಭಾಳ ಅದ್ಭುತವಾದಂಥ ಈ ಒಂದು ಗ್ರಂಥ ಮೂಡಿ ಬಂದಿದೆ. ಕರ್ನಾಟಕ ಸರ್ಕಾರದವರು ಏನು ಇವತ್ತು ಬಸವೇಶ್ವರರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ, ಹಾಗೆ ಈ ಪುಸ್ತಕವೂ ಸಹ ಸಾಂಸ್ಕೃತಿಕ ಪುಸ್ತಕವನ್ನಾಗಿ ಪರಿಗಣಿಸಿ ರಾಜ್ಯದ ಮೂಲೆ ಮೂಲೆಗಳಿಗೆ ಇದನ್ನು ವಿಸ್ತರಿಸಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ಸ್ಪಷ್ಟಪಡಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕ ಎಲ್ಲ ಪೂಜ್ಯರು ಮತ್ತು.
ಈ ಥರದೊಂದು ಕೃತಿ ಬಿಡುಗಡೆ ಹೆಂಗೆ, ಇದು ಪ್ಲಾನಿಂಗ್ ಹೆಂಗಾಯ್ತು?
ಅದೇ ಹೇಳ್ತೀವಿ, ಹೇಳ. ಮೈಸೂರಿನ ಉರ್ಲಿಂಗ ಪೆದ್ದಿಗಳ ಮಠದಲ್ಲಿ ಈ ವಚನ ಹೃದಯ ಅನ್ನುವಂಥ ಪುಸ್ತಕ ಬಿಡುಗಡೆ ಆಗಿದೆ. ಇದು ಮೊದಲೇ ಯೋಜನೆ ಆಗಿತ್ತು. ಪುಸ್ತಕ ರಚನೆ ಮಾಡುವಾಗಲೇ ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಮಹಾಮನೆಗೆ ಭೇಟಿ ಕೊಟ್ಟಿದ್ದರು. ಅಂಥ ಸಂದರ್ಭದಲ್ಲಿ ಇದನ್ನು ಮಠದಲ್ಲೂ ಕೂಡ ಬಿಡುಗಡೆ ಮಾಡೋಣ ಮತ್ತು ಬೇರೆ ಬೇರೆ ಕಡೆ ಬಿಡುಗಡೆ ಮಾಡಿ ಹೆಚ್ಚು ಹೆಚ್ಚು ಜನರಿಗೆ ಈ ಪುಸ್ತಕ ತಲುಪಬೇಕು ಅನ್ನೋ ಕಾರಣಕ್ಕಾಗಿ ಇದು ಎಂಟನೇ ಕಾರ್ಯಕ್ರಮ. ಹೋದ ತಿಂಗಳಿಂದ ಇಪ್ಪತ್ತೊಂದನೇ ತಾರೀಕು ಇದು ಬಿಡುಗಡೆ ಆಯಿತು. ಅಲ್ಲಿಂದ ಇದು ಎಂಟನೇ ಕಾರ್ಯಕ್ರಮ ಇದರಲ್ಲಿ ಬಿಡುಗಡೆ, ಈ ಮಠದಲ್ಲಿ ಬಿಡುಗಡೆ ಆಗಿದೆ. ಇದ್ರದ್ದು ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಕೆಲವು ಗುರುಗಳು ಏನು ಅಭಿಪ್ರಾಯ ಪಟ್ಟಿದ್ದಾರೆ ಅಂದರೆ, ಇದು ಎಲ್ಲರಿಗೂ ಕಡಿಮೆ ದರದಲ್ಲಿ ಸಿಗಬೇಕು, ಹೆಚ್ಚು ಹೆಚ್ಚು ಜನ ಇದನ್ನು ಓದಬೇಕು, ಅಳವಡಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಕಡಿಮೆ ಬೆಲೆಯಲ್ಲಿ ತಲುಪಬೇಕು. ಅದಕ್ಕೆ ನೀವು ಯಾರಾದರೂ ಇದನ್ನು ಓದಿ, ಮೊದಲು ಪುಸ್ತಕ ಓದಿ ಸಂತೋಷಪಟ್ಟು ನಾವು ನಮ್ಮ ದಾಸೋಹದಲ್ಲಿ ಇಷ್ಟು ಪುಸ್ತಕಗಳನ್ನು ಪ್ರಿಂಟ್ ಮಾಡಿಸ್ಕೊಡಿ ಅಂತ ಹೇಳಿದ್ರೆ ಮಾಡಿಸಿ ಕಡಿಮೆ ದರದಲ್ಲಿ ಜನರಿಗೆ ಮುಟ್ಟೋ ಹಾಗೆ ಮಾಡಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ನಾವೆಲ್ಲ ಇಟ್ಕೊಂಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ, ಸಹಯೋಗ, ದಾಸೋಹ ಆಗಲಿ ಅಂತ ತಿಳ್ಕೊಂಡು ನಾನು ಈ ಮೂಲಕ ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಕೃತಿಯ ವೈಶಿಷ್ಟ್ಯ ಏನು?
ಕೃತಿಯ ವೈಶಿಷ್ಟ್ಯ ಅಂದರೆ, ಈ ಮೊದಲು ಏನು ಅಳ ಜನಕ್ಕೆ ಅದ್ರ ಬಗ್ಗೆ ವಿಚಾರಣೆ ಮಾಡಿರಲಿಲ್ಲ. ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ ಆ ಪುಸ್ತಕದಲ್ಲಿ ಮೊದಲು ಹೆಸರೇ ಇದೆ, ವಚನ ಹೃದಯ, ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ. ಅಂದರೆ ಕನ್ನಡ ಸಾಹಿತ್ಯದ ಹೃದಯ ಅಂದರೆ ವಚನ ಸಾಹಿತ್ಯ, ಆ ವಚನ ಸಾಹಿತ್ಯದ ಹೃದಯ ಅಂದರೆ ವಚನಾಂಕಿತಗಳು. ಇಡೀ ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ತಮ್ಮ ಸಾಹಿತ್ಯಕ್ಕೆ, ತಮ್ಮ ರಚನೆಗಳಿಗೆ ಅಂಕಿತ ಇಟ್ಕೊಳ್ಬೇಕು ಅಂತ ಕಲ್ಪಿಸಿದ್ದು ಮಹಾಮನೆಯಲ್ಲಿ, ಬಸವಣ್ಣವರ ಕಲ್ಯಾಣದ ಮಹಾಮನೆಯಲ್ಲಿ, ಅನುಭವ ಮಂಟಪದಲ್ಲಿ. ಅದರ ವಿವರವಾದಂತಹ ವಿಷಯ ಈ ಪುಸ್ತಕದಲ್ಲಿದೆ. ಅದನ್ನು ಎಂಟು ವಿಭಾಗವಾಗಿ ನಾನು ವಿಭಾಗಿಸಿದ್ದೀನಿ. ಅದನ್ನು ನೀವೆಲ್ಲ ಓದಿ ತಿಳ್ಕೊಬೋದು.
ಇನ್ಯಾವುದಾದ್ರೂ ಪುಸ್ತಕ ಬರೆಯುವಂಥದ್ದು ಏನಾದರೂ ಆಲೋಚನೆ ಇದೆಯಾ?
ಇದೇ ಇನ್ನೂ ಕೆಲಸ ಇದೆ. ಈಗ ಬಿಡುಗಡೆ ಆಗಿರೋದು ಮೊದಲನೇ ಸಂಪುಟ ಇದು. ಇನ್ನೂ ಎರಡು ಅಥವಾ ಮೂರು ಸಂಪುಟಗಳು ಬ ಬರ್ತವೆ. ಅದೇ ನನ್ನ ಕೆಲಸ. ಇನ್ನೂ ಎರಡು ಮೂರು ವರ್ಷ ಈ ಕೆಲಸದಲ್ಲೇ ಇರ್ತೀನಿ.
ಯಾಕೆ ಈ ಪುಸ್ತಕ ಬರೀಬೇಕು ಅನ್ನಿಸ್ತು?
ಅಂದರೆ ಈ ಧರ್ಮದಲ್ಲಿ ಮತ್ತು ವಚನ ಸಾಹಿತ್ಯದ ಬಗ್ಗೆ ಕವಿಗಳ ಬೆನ್ನತ್ತಿ ಬಹಳ ತಪ್ಪು ತಪ್ಪು ಕಲ್ಪನೆಗಳು ಪ್ರಸಾರ ಆಗಿದ್ದವು ಸಮಾಜದಲ್ಲಿ. ಅವುಗಳನ್ನು ಸರಿಪಡಿಸಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ವಚನಾಧಾರಿತವಾಗಿ ಬರೆದಿರ್ತಕ್ಕಂಥದ್ದು ಪುಸ್ತಕ ಇದು. ಇಲ್ಲಿ ನಾನು ಏನೇ ಮಾತಾಡಿದ್ರೂ ಕೂಡ ಇದು ನನ್ನ ಕಲ್ಪನೆ ಅಲ್ಲ, ವಚನಗಳ ಆಧಾರಿತವಾಗಿ ಮತ್ತು ಒಂದು ವ್ಯಾಕರಣ ಅಥವಾ ಸುಂದರವಾದ ಪರಿಕಲ್ಪನೆಯಲ್ಲಿ ಎಂಟು ವಿಭಾಗಗಳನ್ನು ಮಾಡಿದರೂ ಕೂಡ ಅದು ತಪ್ಪು ಅಂತ ಹೇಳಿ ಇದುವರೆಗೂ ಯಾರೂ ಹೇಳಿಲ್ಲ. ಅಷ್ಟು ಚೆನ್ನಾಗಿ ವಿಭಾಗಗಳಾಗಿದೆ. ಅದನ್ನು ಈ ಉದ್ದೇಶಕ್ಕೋಸ್ಕರನೇ ಈ ಪುಸ್ತಕವನ್ನು ಮಾಡಿರ್ತಕ್ಕಂಥದ್ದು.